ಮಾನ್ವಿಯ ಕಂದಾಯ ಕಚೇರಿಯ ಕರ್ಮಕಾಂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಇದು ಮಾನ್ವಿಯ ಕಂದಾಯ ಕಚೇರಿಯ ಕರ್ಮಕಾಂಡ. 2 ವರ್ಷದಿಂದ ಪಡಿತರ ಚೀಟಿಗಾಗಿ ನಾಗಮ್ಮಜ್ಜಿ ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅಜ್ಜಿಯ ಕಷ್ಟವನ್ನ ಕೇಳಿ, ಬಡವರ ಕಷ್ಟ ಕೇಳುವ ಅಧಿಕಾರಿಗಳು ಮಾನ್ವಿಯಲ್ಲಿ ಯಾರೂ ಇಲ್ವಾ? ಅರ್ಜಿ ಹಿಡಿದುಕೊಂಡು ಅರೋಲಿ ಗ್ರಾಮದ ನಾಗಮಜ್ಜಿ ಅಲೆದಾಟವನ್ನ ನಡೆಸ್ತಾ ಇದ್ರು, ಯಾರ ಕಣ್ಣಿಗೂ ಕೂಡ ಕಾಣಿಸ್ತಾ ಇಲ್ವಾ? ಅರ್ಜಿ ತಂದು ನನಗೆ ರೇಷನ್ ಕಾರ್ಡ್ ಕೊಡಿ ಅಂತ ಅಜ್ಜಿ ಮನವಿ ಮಾಡಿದ್ರು ಕೂಡ ಯಾರು ರೇಷನ್ ಕಾರ್ಡ್ ಅನ್ನ ಕೊಡ್ತಾ ಇಲ್ಲ, ಮಂಜೂರನ್ನ ಮಾಡ್ತಾ ಇಲ್ಲ. ಎಷ್ಟೇ ಬಾರಿ ಅಧಿಕಾರಿಗಳ ಹತ್ರ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಪಡಿತರ ಚೀಟಿಯನ್ನ ಅಧಿಕಾರಿಗಳು ನೀಡ್ತಾ ಇಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ನಾಗಮಜ್ಜ ಸೇರಿದಂತೆ ಅಲ್ಲಿನ ಸ್ಥಳೀಯರು ಕೂಡ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಒಂದು ರೇಷನ್ ಕಾರ್ಡ್ಗಾಗಿ 2 ವರ್ಷಗಳಿಂದ ಸತತವಾಗಿ ನಾಗಮ್ಮ ಎಂಬ ಮಹಿಳೆ ವೃದ್ಧೆ ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಇದುವರೆಗೂ ಅವರಿಗೆ ರೇಷನ್ ಕಾರ್ಡ್ ಸಿಕ್ಕಿಲ್ಲ. ಅಧಿಕಾರಿಗಳು ಅವರಿಗೆ ರೇಷನ್ ಕಾರ್ಡ್ ಅನ್ನ ಕೊಟ್ಟಿಲ್ಲ. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಏನಿದ್ದಾರೆ, ಅಜ್ಜಿಯ ಕಷ್ಟವನ್ನ ಕೇಳ್ತಾ ಇಲ್ಲ. ಅವರಿಗೆ ಒಂದು ರೇಷನ್ ಕಾರ್ಡ್ ಕೊಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಬಡವರ ಕಷ್ಟವನ್ನ ಕೇಳಲಿಕ್ಕೆ ಅಧಿಕಾರಿಗಳು ಯಾರು ಇಲ್ವಾ ಮಾನ್ವಿಯಲ್ಲಿ ಎಂಬ ಪ್ರಶ್ನೆ ಈಗ ಮೂಡ್ತಾ ಇದೆ. ಅರ್ಜಿಯನ್ನ ಹಿಡಿದುಕೊಂಡು ಅರೋಲಿ ಗ್ರಾಮದ ನಾಗಮ್ಮ ಎಂಬ ವೃದ್ಧೆ ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ಅರ್ಜಿ ತಂದು ನನಗೆ ರೇಷನ್ ಕಾರ್ಡ್ ಕೊಡಿ ಅಂತ ಪ್ರತಿ ಬಾರಿ ಮನವಿ ಮಾಡ್ಕೊಂಡ್ರು ಕೂಡ, ಎಷ್ಟೇ ಕೇಳ್ಕೊಂಡ್ರು ಕೂಡ ಪಡಿತರ ಚೀಟಿಯನ್ನ ಅಧಿಕಾರಿಗಳು ನೀಡ್ತಾ ಇಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯರು ಕೂಡ. ನಾಗಮ್ಮ ಮಾತ್ರವಲ್ಲದೆ ಬೇರೆ ಬೇರೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಕೂಡ ಒಂದು ರೀತಿಯಾಗಿ ಹಿಡಿ ಶಾಪವನ್ನ ಕೂಡ ಹಾಕ್ತಾ ಇದ್ದಾರೆ. 2 ವರ್ಷದಿಂದ ಪಡಿತರ ಚೀಟಿಗಾಗಿ ಅಲೆದಾಟವನ್ನ ನಡೆಸ್ತಾ ಇರುವಂತದ್ದು ಅಧಿಕಾರಿಗಳ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ವಿರುದ್ಧ ಈಗ ಎಲ್ಲೆಡೆ ಕಿಡಿಕಾರ್ತಾ ಇದ್ದಾರೆ. ಒಂದು ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ಅಧಿಕಾರಿಗಳು ತೋರ್ತಾ ಇದ್ದಾರೆ ಅಂತ. ಒಂದು ರೇಷನ್ ಕಾರ್ಡ್ಗಾಗಿ 2 ವರ್ಷಗಳಿಂದ ಅಲೆದಾಟವನ್ನ ನಡೆಸಬೇಕಾ ಎಂಬ ಮಾತು ಈಗ ಇಲ್ಲಿ ಬರ್ತಾ ಇರುವಂತದ್ದು. ಆದ್ರೂ ಕೂಡ ಅಧಿಕಾರಿಗಳು ಇಲ್ಲಿ ಎಷ್ಟೇ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಅಧಿಕಾರಿಗಳು ಇಲ್ಲಿ ಸಮಸ್ಯೆಯನ್ನ ಸರಿಪಡಿಸ್ತಾ ಇಲ್ಲ.
ಇನ್ನು ಏನು ಮಾನ್ವಿಯ ಕಂದಾಯ ಕಚೇರಿಯ ಕರ್ಮಕಾಂಡ ಇದೆ. ಈ ಮಾನ್ವಿಯ ಕಂದಾಯ ಕಚೇರಿಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿದೆ. ನಾವೇ ಎಷ್ಟೋ ಸಲ ನಮ್ಮ ಸುದ್ದಿವಾಹಿನಿಯಲ್ಲಿ ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಈಗ ಮತ್ತೊಂದು ಸಮಸ್ಯೆ, ಮತ್ತೊಂದು ಮಹಿಳೆ, ಮತ್ತೊಂದು ವೃದ್ಧೆ ಅವರ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. 2 ವರ್ಷಗಳಿಂದ ಕೂಡ ಅಲ್ದಾಟ ನಡೆಸಿದ್ರು, ಒಂದ್ ಸುದ್ದಿಯನ್ನ ಅಂದ್ರೆ ಒಂದು ರೇಷನ್ ಕಾರ್ಡ್ ಅನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರುಗಳ ಕೈಲಿ. ಮತ್ತೆ ಯಾಕೆ ಅಧಿಕಾರಿಗಳಿದ್ದಾರೆ ಇಲ್ಲಿ? ಯಾಕೆ ತಹಶೀಲ್ದಾರ್ ಆಫೀಸ್ ಅಂತ ಇದೆ? ಬಡವರ ಅಥವಾ ಜನರ ಸಾರ್ವಜನಿಕರ ಸೇವೆಗೆ ಅಂತ ಇರುವಂತಹ ಕಚೇರಿಗಳಲ್ಲಿ ಈ ರೀತಿಯಾಗಿ ಅಧಿಕಾರಿಗಳು ಅವರ ಸಮಸ್ಯೆಯನ್ನ ಕೇಳ್ತಾ ಇಲ್ಲ. ಹೋಗಿ ಅರ್ಜಿಯನ್ನ ಕೊಟ್ಟು ಮನವಿ ಮಾಡಿದ್ರು ಕೂಡ ರೇಷನ್ ಕಾರ್ಡ್ ಕೊಡಿ ಅಂತ ಅವರು ಕೊಡ್ತಾ ಇಲ್ಲ ಅಂತ ಅಂದ್ರೆ ಏನ್ ಅರ್ಥ? ಯಾಕೆ ಮಂಜೂರು ಮಾಡ್ತಾ ಇಲ್ಲ? ಏನ್ ಸಮಸ್ಯೆ ಇದೆ? ಸಮಸ್ಯೆಗಳಿದ್ರೆ ಅದನ್ನ ಹೇಳಿದ್ರೆ ಅವರು ಸರಿಪಡಿಸ್ಕೊಳ್ತಾರೆ. ಸಮಸ್ಯೆಗಳಿಲ್ಲ ಅಂತ ಅಂದ್ರೆ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಏನ್ ಪ್ರಾಬ್ಲಮ್ ಆಗಿದೆ? ಇನ್ನು ಎಷ್ಟು ದಿನ ಅಲ್ದಾಡ್ಬೇಕು? ಆ ವೃದ್ಧೆ ಏಜ್ ಆಗಿದೆ ಅವ್ರಿಗೆ, ನೋಡಿದ್ರೆ ಗೊತ್ತಾಗುತ್ತೆ ಪಾಪ ಈ ವಯಸ್ಸಿನಲ್ಲಿ ಅವರು ಇನ್ನೆಷ್ಟು ಅಲ್ದಾಡ್ಬೇಕು ಒಂದು ರೇಷನ್ ಕಾರ್ಡ್ಗೋಸ್ಕರ. ಇದು ರಾಯಚೂರು ಜಿಲ್ಲೆ ಮಾನ್ವಿಯ ಕಂದಾಯ ಕಚೇರಿಯ ಕರ್ಮಕಾಂಡ. ಯಾವಾಗ್ಲೂ ಕೂಡ ಈ ಕಂದಾಯ ಕಚೇರಿ ಅಂದ್ರೆ ಈ ತಹಶೀಲ್ದಾರ್ ಆಫೀಸಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ. ಪ್ರತಿ ಬಾರಿ ಕೂಡ ಈ ಸಮಸ್ಯೆಗಳ ಬಗ್ಗೆ ನಾವು ಸುದ್ದಿ ಮಾಡ್ತಾನೆ ಇದೀವಿ. ಇಲ್ಲಿ ಈ ರೀತಿ ಸಮಸ್ಯೆಗಳಿದೆ, ಸರಿಪಡಿಸ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನ? ನಾವ್ ಆಡಿದ್ದೆ ಆಟ ಅಂತ ಏನಾದ್ರೂನ, ಇಲ್ಲ ನಾವ್ ಮಾಡಿದ್ದೇ ಕೆಲ್ಸ ಅಂತನಾ? ಯಾಕೆ ನೀವು ಮಾಡ್ಬೇಕಾಗಿರೋದು, ನೀವು ಆ ಸ್ಥಾನದಲ್ಲಿರೋದು ಪಬ್ಲಿಕ್ಕೋಸ್ಕರ, ಸಾರ್ವಜನಿಕರ ಕೆಲಸ ಮಾಡ್ಲಿಕ್ಕೆ. ಆದ್ರೂ ಕೂಡ ಯಾಕೆ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ? ಇನ್ನು ಎಷ್ಟು ವರ್ಷ ಆ ಅಜ್ಜಿ ಪಾಪ ಅಲ್ದಾಡ್ಬೇಕು? ಇನ್ನು ಎಷ್ಟು ವರ್ಷ ಆದ್ಮೇಲೆ ರೇಷನ್ ಕಾರ್ಡ್ ಕೊಡ್ತೀರಾ? ಒಂದ್ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಯಾಕೆ ಇಷ್ಟು 2 ವರ್ಷ ಬೇಕಾ? ಒಂದ್ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಎಷ್ಟ್ ದಿನ ಬೇಕು ಅರ್ಜಿ ಇಸ್ಕೊಂಡ್ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ? ಆದ್ರೂ ಕೂಡ ನೀವು ಕೊಡ್ತಾ ಇಲ್ಲ. ಅಯ್ಯೋ ಬರ್ತಾರೆ, ನಾಳೆ ಬನ್ನಿ, ನಾಡಿದ್ ಬನ್ನಿ, ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ ನೆಪಗಳನ್ನ ಹೇಳಿ ಕಳಿಸ್ತಾ ಇದ್ದೀರಾ, ಕಾರಣಗಳನ್ನ ಹೇಳಿ ಕೂಡ ಕಳಿಸ್ತಾ ಇದ್ದೀರಾ. ಅಧಿಕಾರಿಗಳು ಗಮನ ಕೊಡ್ಬೇಕು, ಅಲ್ಲಿ ಇರುವಂತಹ ಸಮಸ್ಯೆಗಳನ್ನ ನೀವು ಸರಿಪಡಿಸ್ಬೇಕು.
ನಮಸ್ಕಾರ ಅಣ್ಣ.
ನಮಸ್ತೆ ಭಯ ಬ್ರದರ್, ನಮಸ್ತೆ.
ಏನು ವಿಡಿಯೋ?
ನಮಸ್ಕಾರ ಅಣ್ಣ.
ನಮಸ್ತೆ ಭಯ ಬ್ರದರ್, ನಮಸ್ತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಪರಶುರಾಮ್, ಈ ಮಾನ್ವಿಯ ಕಂದಾಯ ಕಚೇರಿ ಅಂದ್ರೆ ತಹಶೀಲ್ದಾರ್ ಆಫೀಸ್ ಏನಿದೆ, ಇಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ. ನಾವೇ ಎಷ್ಟೋ ಬಾರಿ ಇದ್ರ ಬಗ್ಗೆ ಸುದ್ದಿಗಳನ್ನ ಮಾಡ್ತಾ ಇದ್ದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ಆದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ವಾ ಅಂತ.
ರಚನಾ, ಏನಂತಂದ್ರೆ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಪಡಿತರ ಕಾರ್ಡ್ ಕೊಡ್ತು ಅಂತ ಹೇಳಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಯಾಕಂತಂದ್ರೆ ಶೋಷಿತರು, ಬಡವರು, ನಿರ್ಗತಿಕರು ಕೂಡ ಒಂದು ರೀತಿಯಲ್ಲಿ ಅರ್ಜಿ ಸಲ್ಲಿಸಿದ್ರು ಕೂಡ ಕಳೆದ 2 ವರ್ಷದಿಂದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದ ಮಹಿಳೆ ಅಂದ್ರೆ ವೃದ್ಧರಾಗಿರ್ತಕ್ಕಂಥ ನಾಗಮ್ಮ ಅವರು ಕಳೆದ 2 ವರ್ಷದಿಂದ ಮಾನ್ವಿ ಕಂದಾಯ ಕಚೇರಿ ಅಲಿದ್ರು ಕೂಡ ಇದುವರೆಗೂ ಕೂಡ ಪಡಿತರ ಕಾರ್ಡ್ ಬಂದಿಲ್ಲ. ಆ ಪಡಿತರ ಕಾರ್ಡ್ ಜೊತೆಗೆ ಅದರ ಜೊತೆಗೆ ಯಾವ ರೀತಿ ಅಂತಂದ್ರೆ ಒಂದು ರೀತಿಯಲ್ಲಿ ಆ ವೃದ್ಧ ನರಳಾಟ, ಅಲೆದಾಟ ಒಂದು ರೀತಿಯಲ್ಲಿ ನಾವೇ ನೋಡ್ರಿ ಒಂದ್ ರೀತಿಯಲ್ಲಿ ಕರಳು ಚುರುಕು ಅನಿಸ್ತಾ ಇದೆ. ಹೀಗಿದ್ರು ಕೂಡ ರಾಜ್ಯ ಸರ್ಕಾರ ಪಡಿತರ ಚೀಟಿಗೆ ಅರ್ಜಿ ಕರೆದ ನಂತರ ಯಾಕೆ ಕೊಡ್ತಾ ಇಲ್ಲ ಒಂದು ರೀತಿಯಲ್ಲಿ ಕೂಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹೀಗಿದ್ರು ಕೂಡ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಪಡಿತರ ಕಾರ್ಡ್ ಕೊಡ್ತು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ರಾಯಚೂರು ಜಿಲ್ಲೆಯ ಮಾನ್ವಿ ಕಂದಾಯ ಇಲಾಖೆ ಅಧಿಕಾರಿಗಳು ಅದೇನ್ ಕೆಲಸ ಮಾಡಿದಾರೆ ಅಂತ ಒಂದ್ ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಆಹಾರ ಇಲಾಖೆ ಉಪನಿರ್ದೇಶಕ ಆಗಿರ್ತಕ್ಕಂಥ ಕೃಷ್ಣಪ್ಪ ಅವರು ಕೂಡ ಒಂದ್ ರೀತಿಯಲ್ಲಿ ನಿಷ್ಕಾಳಜಿ ಅಂತ ಹೇಳ್ಬೋದು. ಹೀಗಿದ್ರು ಕೂಡ ಅಮಾಯಕರು, ಶೋಷಿತರು, ನಿರ್ಗತಿಕರು, ಬಡವರು ಮಾನ್ವಿ ಕಂದಾಯ ಕಚೇರಿಗೆ ದಿನನಿತ್ಯ ಅಲಿದರು ಕೂಡ ಇವರ ಕಷ್ಟವನ್ನು ಕೇಳ್ತಕ್ಕಂಥ ಜವಾಬ್ದಾರಿ ಇಲ್ಲಿ ಯಾರಿಗಿಲ್ಲವಾಗಿದೆ. ಹೀಗಿದ್ರು ಕೂಡ ಒಂದ್ ರೀತಿಯಲ್ಲಿ ಅಮಾಯಕ ವೃದ್ಧ ಮಹಿಳೆ ಯಾವ ರೀತಿ ಪಡಿತರ ಧಾನ್ಯ ಪಡಿಬೇಕು, ಒಂದ್ ರೀತಿಯಲ್ಲಿ ಸರ್ಕಾರವೇ ಇದಕ್ಕೆ ಉತ್ತರ ಕೊಡಬೇಕಾಗಿದೆ ರಚನಾ.
ಇನ್ನು ಪರಶುರಾಮ್, ಏನು ಅಂದ್ರೆ ಇವಾಗ ಅಲ್ಲಿ ಅವರು ನಾಗಮ್ಮ ಅವರು ಹೋಗಿ ಅರ್ಜಿಯನ್ನ ಕೊಡ್ತಾ ಇದ್ದಾರೆ, ನನ್ಗೆ ರೇಷನ್ ಕಾರ್ಡ್ ಕೊಡಿ ಅಂತ. ಏನಾದ್ರೂ ಈಗ ನಾಗಮ್ಮ ಅವ್ರು ಕೊಡುವಂತಹ ಅರ್ಜಿಲಿ ಏನಾದ್ರೂ ಸಮಸ್ಯೆ ಇದೆಯಾ? ಅದನ್ನ ಅಧಿಕಾರಿಗಳು ಏನಾದ್ರೂ ಹೇಳಿದಾರಾ? ಅದಕ್ಕೆ ಕೊಡ್ತಾ ಇಲ್ವಾ? ಇಲ್ಲ ಇವ್ರು ಹೋಗಿ ಕೇಳಿದ್ರು ಅವ್ರುಗಳು ಬರೀ ಕುಂಟು ನೆಪ ಹೇಳಿ ಕಳಿಸ್ತಾ ಇದ್ದಾರಾ?
ಆ ರಚನಾ ಏನಂತಂದ್ರೆ, ಈ ನಾಗಮ್ಮ ಎಂಬ ವೃದ್ಧ ಮಹಿಳೆ ಅಂದ್ರೆ ವಿಧವೆಯಾಗಿದ್ದು, ಈಗಿದ್ರು ಕೂಡ ರಾಜ್ಯ ಸರ್ಕಾರ ಈಕೆಯ ಆರ್ಥಿಕ ಪರಿಸ್ಥಿತಿಯನ್ನು ಕಂಡು ಕೂಡಲೇ ಮಂಜೂರು ಮಾಡಬೇಕು ಪಡಿತರ ಕಾರ್ಡನ್ನ. ಆದ್ರೆ ರಾಜ್ಯ ಸರ್ಕಾರ ಕಳೆದ 2 ವರ್ಷದಿಂದ ಮಂಜೂರು ಮಾಡ್ತಾ ಇಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂತ ಅಧಿಕಾರಿಗಳ ಲೋಪದೋಷ ಮತ್ತು ನಿಷ್ಕಾಳಜಿ ಅಂತ ಹೇಳ್ಬೋದು. ರಾಯಚೂರು ಜಿಲ್ಲೆಯ ಆಹಾರ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರೇ, ಬಡವರನ್ನು ಈ ರೀತಿಯಾಗಿ ಸತಾಯಿಸಿದ್ರ ಮೇಲೆ ನಿಮಗೆ ಇವರ ಕಷ್ಟ ಯಾವ ರೀತಿ ಅನಿಸ್ತದೆ ಅಂತ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಂದ್ರೆ ಬಡವರು ಸತಾಯಿಸಿಗೋಸ್ಕರ ನೀವು ಇದ್ದೀರಾ ಅಥವಾ ಬಡವರ ಶಾಪ ನಿಮಗೆ ಮಾತ್ರ ತಟ್ಟೋದು ಗ್ಯಾರಂಟಿ ಅಂತ ಹೇಳ್ಬೋದು ರಚನಾ.
ಇನ್ನೇನಂದ್ರೆ ಬರೀ ನಾಗಮ್ಮ ಮಾತ್ರ ಅಲ್ಲ, ಇನ್ನ ಬೇರೆ ಬೇರೆ ಸ್ಥಳೀಯರು ಯಾರಿದ್ದಾರೆ ಅವ್ರುಗಳು ಏನ್ ಅರ್ಜಿ ಇವಾಗ ರೇಷನ್ ಕಾರ್ಡ್ಗೋಸ್ಕರ ಅರ್ಜಿ ಕೊಡೋದಿರ್ಬೋದು, ಬೇರೆ ಬೇರೆ ಕೆಲಸಗಳು ಅಂದ್ರೆ ತಹಶೀಲ್ದಾರ್ ಆಫೀಸ್ನಲ್ಲಿ ಏನೆಲ್ಲ ಕೆಲಸಗಳಾಗ್ತವೆ ಅದಕ್ಕೆಲ್ಲ ದಿನನಿತ್ಯ ಅಲ್ದಾಡ್ತಾ ಇದ್ದಾರೆ. ಯಾವ ಕೆಲಸಗಳನ್ನು ಕೂಡ ನಮ್ಗೆ ಮಾಡ್ಕೊಡ್ತಾ ಇಲ್ಲ ಅನ್ನೋ ಒಂದು ಇವಾಗ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇನ್ನೇನೇನ್ ಸಮಸ್ಯೆಗಳಿದೆ ಅಲ್ಲಿ?
ರಚನಾ ಏನಂತಂದ್ರೆ, ಮಾನ್ವಿ ಕಂದಾಯ ಕಚೇರಿಗೆ ದಿನನಿತ್ಯ ನಾನಾ ಸಮಸ್ಯೆಗಳು ಹಿಡಿದುಕೊಂಡು ಸಾರ್ವಜನಿಕರು ಹಾಗೂ ಮಹಿಳೆಯರು ದಿನನಿತ್ಯ ಬರ್ತಾ ಇದ್ದಾರೆ. ಹೀಗಿದ್ರು ಕೂಡ ಈ ನಾಗಮ್ಮ ಎಂಬ ಮಹಿಳೆ ಅಲ್ಲದೆ ಹಲವಾರು ಜನರು ನಾನಾ ಸಮಸ್ಯೆಗಳನ್ನು ಒಂದು ರೀತಿಯಲ್ಲಿ ನಾವು ಚಲನಚಿತ್ರದಲ್ಲಿ ನೋಡ್ತಾ ಇದೀವಿ. ಯಾವ ರೀತಿ ಅಂದ್ರೆ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಒಂದು ರೀತಿಯಲ್ಲಿ ಅಂದ್ರೆ ಚಲನಚಿತ್ರಗಳಲ್ಲಿ ಕೂಡ ನಾವು ನೋಡ್ತಾ ಇದೀವಿ. ಅದೇ ರೀತಿ ವಾಸ್ತವ ರೀತಿಯಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ಕಂದಾಯ ಕಚೇರಿ ನಡೀತಿದೆ ಅಂತ ಹೇಳ್ಬೋದು. ಅಧಿಕಾರಿಗಳು ಮಾಡುವ ಕೆಲಸ ಪ್ರಾಮಾಣಿಕವಾಗಿತ್ತಂದ್ರೆ ಇಂಥ ಸಮಸ್ಯೆಗಳು ಯಾವುದೂ ಬರಲ್ಲ. ಆದ್ರೆ ಈ ಸಮಸ್ಯೆಗಳು ಒಂದ್ ರೀತಿಯಲ್ಲಿ ಯಾರು ಕೇಳದ ಅಂದ್ರೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡುವವರು ಯಾರಿಲ್ಲದ ಕಾರಣಕ್ಕಾಗಿ ಬಡವರನ್ನು, ಅಮಾಯಕರನ್ನು, ಶೋಷಿತರನ್ನು ಈ ರೀತಿಯಾಗಿ ಸತಾಯಿಸುವುದು ಒಂದು ಪ್ರವೃತ್ತಿಯಾಗಿದೆ ಅಂತ ಹೇಳ್ಬೋದು ರಚನಾ. ಈಗಿದ್ರು ಕೂಡ ರಾಯಚೂರು ಜಿಲ್ಲೆಯ ಆಹಾರ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರು ಅವ್ರು ಏನ್ ಕೆಲಸ ಮಾಡ್ತಿದ್ರು ಅಂದ್ರೆ ಬಡವರಿಗೆ ಅಥವಾ ರೇಷನ್ ಕಾರ್ಡ್ ಕೊಡುವುದಕ್ಕೆ ಇದ್ದಾರೋ ಅಥವಾ ಶ್ರೀಮಂತರಿಗೆ ರೇಷನ್ ಕಾರ್ಡ್ ಕೊಡುವುದಕ್ಕೆ ಇದ್ದಾರ ಅಂತೇಳಿ ಆ KRS ಪಕ್ಷದ ಅಂದ್ರೆ ಸೈನಿಕರಾಗಿರ್ತಕ್ಕಂಥ ರಮೇಶ್ ನಾಯ್ಕ್ ಅವರು ಕೂಡ ಒಂದ್ ರೀತಿಯಲ್ಲಿ ಆರೋಪಿಸಿದ್ದಾರೆ. ಈಗಿದ್ರು ಕೂಡ ಒಂದ್ ರೀತಿಯಲ್ಲಿ ಬಡವರು ಒಂದ್ ರೀತಿಯಲ್ಲಿ ಆ ವೃದ್ಧ ಮಹಿಳೆ ಅಥವಾ ವಿಧವೆ ಮಹಿಳೆ ಕೂಡ ವೃದ್ಧೆ ಆಗಿದ್ರು ಕೂಡ ಆ ಎಮ್ಮಳ ಅಸಹಾಯಕತೆ ನೋಡಿದ್ರೆ ಒಂದ್ ರೀತಿಯಲ್ಲಿ ನಾವು ಇದ್ರೆ ಇರ್ತೀವಿ, ಸತ್ರ ಸಾಯ್ತೀವಿ ಅಂತ ಹೇಳ್ತಿದ್ದಾರೆ. ಇಷ್ಟೊಂದು ಒಂದ್ ರೀತಿಯಲ್ಲಿ ಅಸಹಾಯಕ ರೀತಿಯಲ್ಲಿ ಮಾತಾಡ್ತಾರೆ ಅಂದ್ಮೇಲೆ ಆ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಈ ಕೂಡಲೇ ಮಂಜೂರು ಮಾಡಿ ಕೊಟ್ಟಾಗ ಮಾತ್ರ ಒಂದ್ ರೀತಿಯಲ್ಲಿ ಆ ಅಮ್ಮಿಗೆ ಒಂದ್ ರೀತಿಯಲ್ಲಿ ಸರ್ಕಾರದ ಸೌಲಭ್ಯ ಸಿಕ್ಕಂತಾಗ್ಬೋದು ಆಗ್ತದೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ, ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು ಇಷ್ಟೊತ್ತು, ಅಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿದೆ. ಬರೀ ಪಡಿತರ ಚೀಟಿಯನ್ನ ಕೊಡದೇ ಇರುವಂತಹ ಸಮಸ್ಯೆ ಮಾತ್ರ ಅಲ್ಲ, ಬೇರೆ ಬೇರೆ ಸಮಸ್ಯೆಗಳಿಗೆ ದಿನನಿತ್ಯ ನೂರಾರು ಜನ ಭೇಟಿ ಕೊಡ್ತಾರೆ ತಹಶೀಲ್ದಾರ್ ಆಫೀಸ್ಗೆ, ಮನವಿಯನ್ನ ಮಾಡ್ತಾರೆ, ನಮ್ಗೆ ಈ ಕೆಲಸ ಆಗ್ಬೇಕು, ಆ ಕೆಲಸ ಆಗ್ಬೇಕು ಅಂತ. ಆದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಜನರ ಕೆಲಸಗಳನ್ನ ಮಾಡ್ಕೊಡ್ತಾ ಇಲ್ಲ. ಇವತ್ ಬನ್ನಿ ನಾಳೆ ಬನ್ನಿ ಅಂತ ಅಲ್ದಾಡಿಸ್ತಾ ಇದ್ದಾರೆ. ಈ ಕಡೆ ನಾಗಮ್ಮ ಕೂಡ 2 ವರ್ಷದಿಂದ ಅಲ್ದಾಡಿದ್ರು ಕೂಡ ಅವರಿಗೆ ಒಂದು ರೇಷನ್ ಕಾರ್ಡ್ಗಳನ್ನ ಕೊಡಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ, ಅಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅಂತ ಅವ್ರುಗಳೇ ಯೋಚನೆ ಮಾಡ್ಬೇಕಾಗುತ್ತೆ. ಇನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ರು ಕೂಡ ಅಧಿಕಾರಿಗಳು ಯಾಕೆ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ, ಇಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸ್ಬೇಕು, ಒಮ್ಮೆ ಭೇಟಿ ಕೊಡ್ಬೇಕು, ಅಲ್ಲಿರುವಂತಹ ಸಮಸ್ಯೆಗಳನ್ನ ಸರಿಪಡಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ಬೇಕಲ್ವಾ? ಆದ್ರೂ ಕೂಡ ಕೆಲಸಗಳನ್ನ ಮೇಲಧಿಕಾರಿಗಳು ಕೂಡ ಮಾಡದೆ ನಿರ್ಲಕ್ಷ್ಯತನವನ್ನ ತೋರ್ತಾ ಇರುವಂತದ್ದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ.
ನಮಸ್ಕಾರ ಅಣ್ಣ. ನಮಸ್ತೆ ಭಯ ಬ್ರದರ್, ನಮಸ್ತೆ. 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 ನಮಸ್ಕಾರ ಅಣ್ಣ. ನಮಸ್ತೆ ಭಯ ಬ್ರದರ್, ನಮಸ್ತೆ.
ನಮಸ್ಕಾರ ಅಣ್ಣ. ನಮಸ್ತೆ ಭಯ ಬ್ರದರ್, ನಮಸ್ತೆ. ನಮಸ್ಕಾರ ಅಣ್ಣ. ನಮಸ್ತೆ ಭಯ ಬ್ರದರ್, ನಮಸ್ತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಕೆಆರ್ಎಸ್ ಪಕ್ಷದ ಸದಸ್ಯರಾದಂತಹ ರಮೇಶ್ ನಾಯ್ಕ್ ಅವರು ಇವತ್ತು ನಮ್ಮ ಜೊತೆಗಿದೆ. ಸರ್ ನಮಸ್ತೆ. ಸರ್, ಈಗ ಗೊತ್ತಿದೆ ನಿಮ್ಗೆ ಏನ್ ಸಮಸ್ಯೆಗಳಿದೆ ಅಲ್ಲಿ ಅಂತ. ತಹಶೀಲ್ದಾರ್ ಆಫೀಸು ಹೆಸರಿಗೆ ಮಾತ್ರ ತಹಶೀಲ್ದಾರ್ ಆಫೀಸ್ ಆಗಿದೆ, ಆದ್ರೆ ಅಲ್ಲಿ ಯಾವುದೇ ಕೆಲ್ಸಗಳಾಗ್ತಾ ಇಲ್ಲ. ದಿನನಿತ್ಯ ಸಾರ್ವಜನಿಕರು ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್ 100% ಮೇಡಮ್, ಇಲ್ಲಿ ಯಾರು ಕರ್ತವ್ಯ ನಿಭಾಯಿಸಲ್ಲಿ ವಿಫಲರಾಗಿದ್ದಾರೆ ಮೇಡಮ್. ಇಲ್ಲಿ ತಾಲೂಕು ದಂಡಾಧಿಕಾರಿ ಮೊದಲೇ ವಿಫಲರಾಗಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಫಿರಂಗಿ ಅವರು ಆಫೀಸ್ನಲ್ಲಿ ಯಾವಾಗಲೂ ಇರೋದಿಲ್ಲ. ಇನ್ನೊಂದಿನ ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಯಾವುದೇ ಒಂದು ಇದು ಕೊಟ್ಟರೆ ಬಹಳ ವಿಳಂಬವಾಗಿ ಇದ್ ಮಾಡ್ತಿದಾರೆ ಮೇಡಮ್.
ಹ್ಮ್
ಹಾಗೆ ಇಲ್ಲಿ ಲೋಕಲ್ ಇಂದ ಪ್ರತಿಯೊಬ್ಬ ಅಧಿಕಾರಿ ಇಷ್ಟು ವರ್ಷ ಅಂತ ಹೇಳಿ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕು ಮೇಡಮ್.
ಹ್ಮ್ ಹ್ಮ್
ಸುಮಾರು 20 ವರ್ಷ ಆಯ್ತು ಇಲ್ಲೇ ಇದ್ದಾರೆ ಮೇಡಮ್ ಕೆಲವರು. ಹಂಗಾಗಿ ಇಲ್ಲಿ ಇರುವಂತ ರಾಜಕೀಯ ವ್ಯಕ್ತಿಗಳ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಸಾರ್ವಜನಿಕರಿಗೆ ಕೆಲಸ ಯಾವುದೇ ಮಾಡದೆ ನಿರ್ಲಕ್ಷ್ಯ ತೋರ್ತಿದ್ದಾರೆ ಮೇಡಮ್.
ಹ್ಮ್ ಇದನ್ ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅವ್ರುಗಳು ಈ ಸಮಸ್ಯೆ ಸರಿಪಡಿಸಕ್ ಮುಂದಾಗ್ತಾ ಇಲ್ವಾ?
ಆಗ್ತಾ ಇಲ್ಲ ಮೇಡಮ್, ಆಗ್ತಾ ಇಲ್ಲ. ಅವರು ಕೂಡ ಎಲ್ಲ ಶಾಮೀಲ್ ಇದಾರಲ್ಲ madam.
ಹ್ಮ್
District level AC madam ಇಂದ DC ಅವ್ರಿಗೆ ಕೂಡ ಗಮನಕ್ಕೆ ತಂದಿವಿ ಸುಮಾರು ಬಾರಿ, ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ.
ಹ್ಮ್ ಹಾ
ಮತ್ತು ನೀರಾವರಿ ಸಚಿವರು ಅವರಿಗೂ ಗಮನಕ್ಕೆ ತಂದಿದ್ರು,
ಹ್ಮ್
ಯಾವುದು ಸರಿ ಹೋಗ್ತಾ ಇಲ್ಲ ಮೇಡಮ್. ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ, ವೃದ್ಧರಿಗೆ, ವಯಸ್ಸಾದವರಿಗೆ.
ಹ್ಮ್ ಈಗ ಸಾರ್ವಜನಿಕರೆಲ್ಲರೂ ಸೇರಿ ಒಂದು ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡುವಂತಹ ಕೆಲಸ ಏನು ಮಾಡ್ತಾ ಇಲ್ವಾ?
ಮೇಡಮ್ ಎಚ್ಚರಿಕೆ ಕೊಡಕ್ಕೆ ಮೇಡಮ್ ಅವರೆಲ್ಲ ಇದಾಗಿದ್ದಾರೆ ಮೇಡಮ್, ಅವ್ರ ಟೀಮ್ ವರ್ಕ್ ಇದೆ ಮೇಡಮ್. ಇನ್ನೊಂದೇನು ಗೊತ್ತಾ, ಸಾರ್ವಜನಿಕರು ಕೆಲಸ ಬಿಟ್ಟು ಈಗ ಆರ್ಥಿಕವಾಗಿ ಪರಿಸ್ಥಿತಿ ಮಳೆ ಸರಿಯಾಗಿ ಇಲ್ಲ ಇಲ್ಲಿ ನಮ್ಮ ಭಾಗಕ್ಕೆ.
ಓಕೆ.
ಹಂಗಾಗಿ ಜನ ಹೋರಾಟಕ್ಕೆ ಸಿದ್ಧ ಆಗಲ್ಲ ಮೇಡಮ್.
ಹ್ಮ್
ಇನ್ನೊಂದೇನಂದ್ರೆ ದಿನನಿತ್ಯ ದುಡಿದು ಬದುಕಂತ ಜನ ಮೇಡಮ್ ಇಲ್ಲಿ ಈ ಭಾಗದ ಜನ.
ಹೌದು.
ಹಂಗಾಗಿ ಬಹಳಷ್ಟು ಸಮಸ್ಯೆ ಇದೆ ಈಗ. ಬಹಳಷ್ಟು ಮೊನ್ನೆ ಒಂದು ಯಾರೋ ವಯಸ್ಸಾದವ್ರು ಕುರುಡಿಯಿಂದ ಒಬ್ಬ ಅವ್ರ ಜೊತೆ ಒಬ್ಬ ವಯಸ್ಸಾದ ಹೆಣ್ಮಗಳು ಬಂದಿದ್ರು ಮೇಡಮ್, ಏನೋ ಆಪರೇಷನ್ ಇದೆ ಅಂತ ಹೇಳಿ.
ಹಾ
ಒಂದು ಪಡಿತರ ಚೀಟಿ ಇದ್ ಮಾಡ್ಬೇಕು, ನಂದು ಕಣ್ಣ ಆಪರೇಷನ್ ಇದೆ, ನಾನು ಮಾಡಿಕೊಡ್ರಿ, ಸುಮಾರು ದಿವಸದಿಂದ ತಿರ್ಗಾಕತ್ತೀವಿ ಅಂತ ಹೇಳಿ ಬಂದಿದ್ರು ಕೂಡ ಇವತ್ತಿಗೂ ಮಾಡ್ತಾ ಇಲ್ಲ ಮೇಡಮ್.
ಓಕೆ.
ಈಗ ಆರೋಗ್ಯ ನಿರೀಕ್ಷಕ ಮತ್ತು ಸಿರಿಸ್ದಾರರು ಮತ್ತು ಕೃಷ್ಣಪ್ಪ ಅಂತ ಹೇಳಿ, ಡಿಸ್ಟಿಕ್ ಕೃಷ್ಣಪ್ಪ ಅಂತ ಹೇಳಿ, ಇವರೆಲ್ಲ ಸೇರಿಕೊಂಡು ಯಾರಿಗೆ ದುಡ್ಡು ಕೊಡ್ತಾರೆ ಮೇಡಮ್ ಅವ್ರದ್ದು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಯಾರು ದುಡ್ಡು ಕೊಡಲ್ಲ, ಅಮಾಯಕರು ಇರ್ತಾರಲ್ಲ, ಅಂತವ್ರು ಮಾಡ್ತಾನೆ ಇಲ್ಲ ಮೇಡಮ್. ಮಾನ್ವಿಯಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಸುಮಾರು ಸಲ ಮೇಲಧಿಕಾರಿ ಗಮನಕ್ಕೆ ತಂದ್ವಿ ಮೇಡಮ್, ಏನೂ ಆಗ್ತಾ ಇಲ್ಲ.
ಓಕೆ ಓಕೆ ರಮೇಶ್, ತಮ್ಮೆಲ್ಲ ಮಾಹಿತಿಗಾಗಿ. ನಾವು ಕೂಡ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ, ಒಂದು ಸರಿ ಪರಿಹಾರ ಕೊಡಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಧನ್ಯವಾದ.
ಇನ್ನು ಅಲ್ಲಿ ಪ್ರತಿಯೊಬ್ಬರನ್ನ ಮಾತನಾಡಿಸುವಾಗ್ಲೂ ಅವರು ಹೇಳ್ಕೊಳ್ಳೋದು ಏನು ಅಂದ್ರೆ, ಅಲ್ಲಿ ಮಾನ್ವಿ ಏನು ತಹಶೀಲ್ದಾರ್ ಆಫೀಸ್ ಇದೆ, ಹೆಸರಿಗೆ ಮಾತ್ರ ಅದು ತಹಶೀಲ್ದಾರ್ ಆಫೀಸ್, ಆದ್ರೆ ಅಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಕೂಡ ಮಾಡ್ತಾ ಇಲ್ಲ ಅಧಿಕಾರಿಗಳು. ಬಂದು ಕೂತು ಕುಂಟು ನೆಪ ಹೇಳ್ಕೊಂಡು ಹೋಗ್ತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ? ಪಾಪ ವಯಸ್ಸಾದಂತಹ ಮಹಿಳೆಯರು ಬರ್ತಾರೆ, ವೃದ್ಧೆ ಬರ್ತಾರೆ, ಅವ್ರುಗಳೇನೋ ಆರೋಗ್ಯದ ಸಮಸ್ಯೆಗಳಿರುತ್ತೆ. ರೇಷನ್ ಕಾರ್ಡ್ ತಗೊಂಡೋದ್ರೆ ಅವರಿಗೆ ಸ್ವಲ್ಪ ಹಾಸ್ಪಿಟಲ್ಗಳಲ್ಲಿ ಸಹಾಯ ಆಗುತ್ತೆ, ಅದಕ್ಕೆ ರೇಷನ್ ಕಾರ್ಡ್ ಬೇಕು ಅಂತ ಎಷ್ಟೋ ಜನ ಬರ್ತಾರೆ. ಆದ್ರೂ ಕೂಡ ಯಾಕೆ ನೀವುಗಳು ರೇಷನ್ ಕಾರ್ಡ್ಗಳನ್ನ ಕೊಡ್ತಾ ಇಲ್ಲ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ?
ನಮಸ್ಕಾರ ಅಣ್ಣ.
ನಮಸ್ತೆ ಭಯ ಬ್ರದರ್, ನಮಸ್ತೆ.
ನಮಸ್ಕಾರ ಅಣ್ಣ.
ನಮಸ್ತೆ ಭಯ ಬ್ರದರ್, ನಮಸ್ತೆ.
ಇನ್ನು ಏನು ಮಾನ್ವಿಯ ಕಂದಾಯ ಇಲಾಖೆಯಲ್ಲಿ ಅಂದ್ರೆ ಕಂದಾಯ ಕಚೇರಿ ಅಥವಾ ತಹಶೀಲ್ದಾರ್ ಆಫೀಸ್ ಎಲ್ಲಾ ಕಡೆ ಕೂಡ ಸಮಸ್ಯೆಗಳ ತಾಂಡವ ಇಲ್ಲಿ ಕಾಣ್ತಾ ಇದೆ. ಸಮಸ್ಯೆಗಳು ಹೆಚ್ಚಾಗಿದೆ. ಅಧಿಕಾರಿಗಳು ಇಲ್ಲಿ ತುಂಬಾ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಸಾರ್ವಜನಿಕರಿಗಾಗಿ ಇರುವಂತಹ ಕಚೇರಿ, ಸರ್ಕಾರಿ ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸಗಳೇ ನಡೀತಾ ಇಲ್ಲ. ಅಲ್ಲಿನ ಸ್ಥಳೀಯರಿರ್ಬೋದು ಅಥವಾ ಬೇರೆ ಬೇರೆ ಊರಿಂದ ಬರುವಂತಹ ಗ್ರಾಮಸ್ಥರಿರ್ಬೋದು, ಎಲ್ಲರೂ ಕೂಡ ಅಧಿಕಾರಿಗಳ ವಿರುದ್ಧ ಒಂದು ರೀತಿಯಾಗಿ ಮಾತುಗಳನ್ನ ಆಡ್ತಾ ಇರುವಂತದ್ದು. ಯಾಕೆ ಅಂದ್ರೆ ಅಲ್ಲಿ ಏನೂ ಸಾರ್ವಜನಿಕರ ಕೆಲಸ ಕೂಡ ನಡೀತಾ ಇಲ್ಲ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರನ್ನು ಕೂಡ ನಾವು ಸಂಪರ್ಕಿಸುವ ಪ್ರಯತ್ನ ಮಾಡಿದ್ವು, ಆದ್ರೆ ನಮ್ ಕಾಲ್ ನ ಪಿಕ್ ಮಾಡ್ತಾ ಇಲ್ಲ, ಕಟ್ ಮಾಡ್ತಾ ಇದ್ದಾರೆ. ಸೊ ಅವರ ನಿರ್ಲಕ್ಷ್ಯತನ ಕೂಡ ಇಲ್ಲಿ ತುಂಬಾ ಇದೆ. ಅವ್ರುಗಳು ಈ ಕಡೆ ಗಮನವನ್ನ ಕೊಡ್ತಾ ಇಲ್ಲ. ಒಂದು ಏನ್ ಸಮಸ್ಯೆಗಳು ಈ ತರ ಆಗ್ತಾ ಇದೆ ತಹಶೀಲ್ದಾರ್ ಆಫೀಸ್ ನಲ್ಲಿ, ಅದು ತಮ್ಮ ಗಮನಕ್ಕೆ ಬಂದ್ರೂ ಕೂಡ ಅವರುಗಳು ಸಾರ್ವಜನಿಕರ ಕೆಲಸಗಳನ್ನ ಸರಿಯಾದ ಸಮಯಕ್ಕೆ ಮಾಡ್ಕೊಡಿ ಎಂಬ ಒಂದು ಆದೇಶನ ಕೊಡ್ತಾ ಇಲ್ಲ. ಅವ್ರುಗಳು ಕೂಡ ಒಂದು ರೀತಿಯಾಗಿ ಬೇಜವಾಬ್ದಾರಿತನದಿಂದ ನಾವು ಮಾಡಿದ್ದೇ ಕೆಲಸ, ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡಿದ್ ಬನ್ನಿ ಅಂತ ಅಪ್ಪಪ್ಪ ಆ ವಯಸ್ಸಾದವ್ರನ್ನ ಅಲೆದಾಟ ಮಾಡ್ತಾ ಇರುವಂತದ್ದು, ಅಲೆದಾಡಿಸ್ತಾ ಇದ್ದಾರೆ ಕೊಡದೆ. ಒಂದು ರೀತಿಯಾಗಿ ಕಾರಣಗಳನ್ನ ಹೇಳೋದು, ಇವತ್ ಬನ್ನಿ, ಇವತ್ತು ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ. ಪಾಪ ದಿನನಿತ್ಯ ಅವರು ಬೇರೆ ಬೇರೆ ಗ್ರಾಮಗಳಲ್ಲಿ ಇರ್ತಾರೆ, ಆ ಊರುಗಳಿಂದ ಬರ್ಬೇಕು ಅವ್ರುಗಳಿಗೆ ಎಲ್ಲಾ ರೀತಿಯ ಸೌಲಭ್ಯಗಳಿರಲ್ಲ, ಕಷ್ಟದಲ್ಲಿ ಬರ್ತಾ ಇರ್ತಾರೆ. ಅದನ್ನ ಸಮಸ್ಯೆಗಳನ್ನ ಒಂದು ದಿನ ಅರ್ಜಿ ಇಸ್ಕೊಂಡು ಆ ಸಮಸ್ಯೆ ಏನಿದೆ, ಮುಂದೆ ಏನ್ ಮಾಡ್ಬೇಕು, ಆ ಪ್ರೊಸೀಜರ್ ಮಾಡಿ ಯಾಕೆ ಪಡಿತರ ಚೀಟಿಗಳನ್ನ ಕೊಡ್ತಾ ಇಲ್ಲ ನೀವುಗಳು? ಸಂಬಂಧಪಟ್ಟ ಅಧಿಕಾರಿಗಳು ಈಗ ಕೂಡಲೇ ಈ ಕಡೆ ಗಮನವನ್ನ ಕೊಡಿ. ಅಲ್ಲಿ ಏನ್ ಸಮಸ್ಯೆಗಳಿದೆ, ಯಾರು ಸಾರ್ವಜನಿಕರು ಬರ್ತಾರೆ, ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಡಿ. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ರೀತಿಯಾಗಿ ಎಚ್ಚರಿಕೆ ಅಥವಾ ಹೋರಾಟವನ್ನ ಅಲ್ಲಿನ ಜನ ಮಾಡ್ತಾರೆ.
ಏನು ಸರ್ ಇಲ್ಲಿಗೆ ಬಂದ್ರಿ?
ಇದು ರೇಷನ್ ಕಾರ್ಡ್ ಸರ್ ಅವ್ರದ್ದು.
ಹಾಂ, ಏನು ಸರ್ ಸಮಸ್ಯೆ?
ಇಲ್ಲ, ಇವ್ರದ್ದು 2 ವರ್ಷ ಆಯ್ತು ಅರ್ಜಿ ಹಾಕಿ, ಒಂದು 2 ವರ್ಷ ಆಯ್ತು ನಿರಂತರ, ಒಟ್ಟು ಕಾರ್ಡನ್ನೇ ಕೊಡ್ತಾ ಇಲ್ಲ.
ಹಾಂ. ಹ್ಞೂ. ಯಾಕೆ ಸರ್ ಹಂಗದು?
ಅಪ್ರೂವಲ್ ಆಗಿಲ್ಲ ಅಂತ ಹೇಳ್ತಾರೆ.
ಯಾರು ಸರ್ ಅಪ್ರೂವಲ್ ಯಾರು ಮಾಡ್ಬೇಕು?
ಫುಡ್ ಆಫೀಸ್ನವ್ರು ಮಾಡ್ಬೇಕಾಯ್ತು.
ಫುಡ್ ಡಾಕ್ಟರ್. ಮತ್ತೆ ಕೊಡ 2 ವರ್ಷದಿಂದ ಸತಾಯಿಸಕತ್ತಾರ ಸರ್?
ಸತಾಯಿಸಕತ್ತಾರೆ. ಈಗ ಆಪರೇಷನ್ ಒಂದಿತ್ತು, ಅವಾಗನೂ ತಿರುಗಿದ್ವಿ, ಕೊಟ್ಟೇ ಇಲ್ಲ.
ಹ್ಞೂ. ಕೇಳಿದ್ರೆ ಏನಂದ್ರೆ ಅವರು?
ಇಲ್ಲ, ಅಪ್ರೂವಲ್ ಆಗಿಲ್ಲ, ನಾವೇನು ಮಾಡೋಣ ಅಂತ.
ಅಲ್ಲ ಸರ್, ಮತ್ತೆ ಆಪರೇಷನ್ ಅಂತ ಗಂಭೀರ ಸಮಸ್ಯೆ ಇದ್ದಾಗ ಕೊಡ್ಬೇಕಲ್ಲ.
ಬಡವರಿಗೆ ಭಾಳ ತ್ರಾಸ ಆಗಿಬಿಟ್ಟದ, ಭಾಳ ಬಡವ್ರಿಗೆ ಭಾಳ ತ್ರಾಸು, ರೇಷನ್ ಇಲ್ಲ, ಭಾಳ ಸತಾಸಕತ್ತಾರ.
ಹಾಂ. ಹಾಂ. ಹ್ಞೂ. ಹ್ಞೂ.
ಅತಿ ಶೀಘ್ರದಲ್ಲಿ ಅದು ಏನೋ ನಾವು ಮಾಡಿ ಅಪ್ರೂವಲ್ ಮಾಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಅಲ್ಲ ಸರ್, ನಿಮ್ದು ಈಗ ಹೇಳ್ತಾರೆ, ಮತ್ತೆ ಸರ್ಕಾರ ಈ ರೀತಿಯಾಗಿ ಅಮಾಯಕನ ಸತಾಯಿಸಿದ್ರೆ ಹೆಂಗ ಸರ್ ಜೀವನ ಇದು?
ಸತಾಯಿಸಿದಾಗ ಮತ್ತು ಅವ್ರಿಗೆ ತಿಳಿಬೇಕು, ಅದು ಸರ್ಕಾರದ ಮಟ್ಟಕ್ಕೆ ಅಧಿಕಾರಿಗಳಿಗಾಗಲಿ ಸಚಿವರಿಗಾಗಲಿ ಅವ್ರಿಗೆ ತಿಳಿಬೇಕು.
ಯಾರಿಗೆ ಸರ್? ಹ್ಮ್. ಹಾ.
ಅದು ಅಪ್ರೂವಲ್ ಮಾಡಿ ಬಡವ್ರನ್ನ ಯಾವ ಥರ ಆದರೂ ಮುಂದುವರಿಸ್ಬೇಕು. ಅದು
ಅಲ್ಲ ಸರ್, ಈ ರೀತಿ ಇದೇ ರೀತಿ ಆದ್ರೆ ಅಮಾಯಕ ಒಬ್ಬ ಅಜ್ಜಿನ ಈ ರೀತಿ 2 ವರ್ಷ ಸತಾಯಿಸ್ತಾರಂದ್ರೆ ಹೆಂಗ್ ಸರ್ ಇದು?
ದೊಡ್ಡ ತ್ರಾಸ ಆಗಿಬಿಟ್ಟದ, ಹೌದು, ದೊಡ್ಡ ತ್ರಾಸ ಆಗಿಬಿಟ್ಟದ.
ಸರ್ಕಾರ ಏನ್ ಮಾಡುತ್ತೆ ಸರ್? ಆ ಅಲ್ಲ, ಸರ್ಕಾರ ಏನ್ ಮಾಡುತ್ತೆ ಸರ್? ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾರೆ?
ಸರ್ಕಾರ ಮಾಡ್ಬೇಕು ಅವ್ರು ಲೆಕ್ಕ ನೋಡಿದ್ರೆ
ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾರೆ ಸರ್?
ಇವರೆಲ್ಲ ಸಚಿವರಿಗೆ ಆದೇಶ ಮಾಡ್ಬೇಕು.
ಹಾ.
ಹೌದು, ಅತಿ ಶೀಘ್ರದಲ್ಲಿ ಬಡವರಿಗೆ ಏನಾದ ಅಪ್ರೂವಲ್ ಕಾರ್ಡ್ ಎಲ್ಲ ಮುಟ್ಸೋದು ಪ್ರಯತ್ನ ಮಾಡುವ.
ಮತ್ತೆ ನೀವು ಕೇಳಿದ್ರೆ ಏನಂದ್ರು?
ನಾವು ಕೇಳಿದ್ರೆ ಅದೇ ಅದೇ ರಾಗ ಅದೇ ಹಾಡು.
ಏನಂತ?
ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಆಗಿಲ್ಲ.
ಯಾಕ 2 ವರ್ಷದಿಂದ ಅಪ್ರೂವಲ್ ಆಗಿ?
ಮತ್ತೆ ಈಗಲೂ ಜೆರಾಕ್ಸ್ ತಂದು ಕೊಡು, ಮತ್ತೆ ಇನ್ಕಮ್ ತಂದು ಕೊಡು, ಅದು ತಂದು ಕೊಡು, ಒಂದು 4-5 ಸಲ ಕೊಟ್ಟಿದ್ದೀನಿ. ಆದ್ರೂ ಮತ್ತೆ ಇದೊಂದು ಸಲ ತಂದು ಕೊಡು.
ಅಲ್ಲ, 4-5 ಸಲ ಕೊಟ್ಟು ಎಲ್ಲಿಗೆ ಹೋದ್ವು ಅವೆಲ್ಲ?
ಎಲ್ಲಿಗೆ ಹೋಗ್ಯಾವ ಎಲ್ಲಿಲ್ಲ, ಸಾಕಾಗಿಬಿಡ ತಿರುಗಾಡಿ. ಪಾಪ ಆಕೆಗೆ ಆಪರೇಷನ್ ಆದ, ಅದೊಂದು ಹೆಂಗಾನ ಮಾಡಿ ಅಪ್ರೂವಲ್ ನಿಮ್ಮ ಪರವಾಗಿ ಆದರೂ ಮಾಡಿಸ್ಕೊಟ್ರೆ ಆಯ್ತು.
KRS ಪಕ್ಷದ ಸೈನಿಕ ಈ ಅಮ್ಮ ನಾಗಮ್ಮ ಅಂತೇಳಿ ಕುರುಡಿ ಅರಲ್ಲಿಂದ ಬಂದಿದ್ದಾರೆ. ಇವರು ಸಕ್ಕರೆ ಕಾರ್ಡ್ ಸತತ 24/7/2024ರಂದು ಅರ್ಜಿ ಸಲ್ಲಿಸಿರ್ತಾರೆ. ಇದುವರೆಗೆ ಆಯ್ತು. ಇವತ್ತಿಗೂ ಕೃಷ್ಣ DD Krishnappa ಇವರು ಆರ್ ಅಂದ್ರೆ ಇವರು ಆ ಎಮ್ಮಗೆ ಇದುವರೆಗೆ ಆಯ್ತು ಸಕ್ಕರೆ ಕಾರ್ಡ್ ನೀಡುವಲ್ಲಿ ಇವತ್ತಿಗೆ ಮನಸ್ಸು ಮಾಡ್ತಾ ಇಲ್ಲ. ಯಾರ್ಯಾರಿಗೂ ನಿನ್ನೆ ಮೊನ್ನೆ ಹಾಕಿದವರಿಗೆ, ಒಂದು 6 ತಿಂಗಳ ಹಿಂದೆ ಹಾಕಿದವರಿಗೆ ಮಾಡಿ ಕೊಡಕತ್ತಾರೆ. ಈ ವಯಸ್ಸಾದಂಥವ್ರಿಗೆ ಮಾಡಿ ಕೊಡ್ತಾ ಇಲ್ಲ. ಈ ಅಮ್ಮಂದು ಮೆಡಿಕಲ್ಗಾಗಿ ಕಣ್ಣು ಆಪರೇಷನ್ಗೋಸ್ಕರ ಬಹಳಷ್ಟು ಅಲಿದ್ರು ಕೂಡ ಇದುವರೆಗೂ ಮಾಡಿ ಕೊಡ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ಇಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಹಾಗೂ ಬಹಳಷ್ಟು ತೊಂದರೆ ಅನುಭವಿಸ್ತಿದ್ದಾರೆ ಆ ಹೆಣ್ಮಗಳು. ಆದ್ದರಿಂದ ಇವತ್ತು ಮಾಧ್ಯಮ ಮಿತ್ರರ ಜೊತೆ ನಾವು ಮನವಿ ಮಾಡೋದೇನಂದ್ರೆ, ಆದಷ್ಟು ಬೇಗ ವಯಸ್ಸಾದವರಿಗೆ ದಯವಿಟ್ಟು ಮಾಡಿಕೊಡಲಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಅಲ್ಲ ಸರ್, ಸರ್ಕಾರ ಮತ್ತೆ ಈ ರೀತಿ ಅಮಾಯಕರನ್ನ ಅಲೆದಾಡಿಸೋದು ಹೆಂಗ ಸರ್? ಇದು ಏನ್ರಿ ಇದು ಕತೆ ಇದು?
ಸರ್, ಸರ್ಕಾರಕ್ಕೆ ಇಂಥ ಅಮಾಯಕರು ಕಾಣ್ತಾ ಇಲ್ಲ. ಅವರಿಗೆ ಓಟ್ ಬೇಕು, ಓಟ್ ಬಂದಾಗ ಮಾತ್ರ ಕಾಲ್ ಕಾಲ್ ಬಿದ್ದು ಕೇಳ್ತಾರೆ. ಶಾಸಕರಾಗ್ಲಿ ಮತ್ತು ಇಲ್ಲಿರೋಂಥ ಆರ ಸಂಬಂಧಪಟ್ಟ ಕೃಷ್ಣಪ್ಪ ಆಗ್ಲಿ, ಇವ್ರಿಗೆ ಯಾರಿಗೆ ಇಂಥದ್ದು ಬೇಕಿಲ್ಲ. ಇವ್ರಿಗೆಲ್ಲರಿಗೆ ಏನೈತೆ, ನಮ್ಗೆ ಏನ್ ಬರೋದು ಬಂದ್ರೆ ಸಾಕು ಅನ್ನೋ ರೀತಿ ಇಂಥ ಅಮಾಯಕರನ್ನ ದಿನನಿತ್ಯ ದಿನನಿತ್ಯ ಈಗ ಈ ಅಣ್ಣವ್ರು ಕೂಡ ಹಾಕಿದಾರೆ ಕೂಡಿ ಅಂತ. ಇವರು 2 ವರ್ಷ ಆಯ್ತು, ಇವರು ಅಲ್ದಾಡಕತ್ತಾರೆ, ಇವತ್ತಿಗೂ ಆಗ್ತಾ ಇಲ್ಲ. ಇಲ್ಲಿ ಮಾಡೋ ಇಚ್ಛೆ ಇಲ್ಲಾರ್ದಂಗಾಗಿದೆ. ಯಾಕಂದ್ರೆ ಇಲ್ಲಿ ಹಿಟ್ಲರ್ ಆಡಳಿತ ಆಗಿದೆ. ಇಲ್ಲಿ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿ ಪಿರಂಗಿ, ರಾಜು ಪಿರಂಗಿ ಅವರಿಗೆ ಗಮನಕ್ಕೆ ತಂದ್ರು ಕೂಡ ಯಾವುದೇ ಇದುವರೆಗೂ ಇದ್ ಮಾಡ್ತಾ ಇಲ್ಲ. ಹಂಗಾಗಿ ನಾವು ಮಾಧ್ಯಮ ಮಿತ್ರರ ಜೊತೆ ನಮ್ಮ ಸಮಸ್ಯೆಯನ್ನು ಹಂಚಿಕೊಳ್ಳುತ್ತಿದ್ದೇವೆ.
ಅರುಲಮ್ಮ, ನೀ ಇಲ್ಲಿ ಯಾಕೆ ಬಂದ್ರ ಮಾನ್ವಿಗೆ?
Coupon card ರೇಷನ್.
ration ಕಾರ್ಡಾ? ಎಷ್ಟು ವರ್ಷ ಆಯ್ತಮ್ಮ ತಿರ್ಗಾಡಕ?
2 ವರ್ಷ ಆಯ್ತು.
2 ವರ್ಷ ಆಯ್ತಾ? ಬಂದಿಲ್ಲ ನಮ್ಮ?
ಬಂದಿಲ್ಲ.
ಏನಂದ್ರಮ್ಮ ಕೇಳಿದ್ರೆ?
ಬರ್ತದ ಬರ್ತದ ಅಂತಾರೆ, ಕೊಡುವಾಗ.
ಹೌದಾ? ಮತ್ತೆ ಹೆಂಗಮ್ಮ ನಿಮ್ ಜೀವನ ಹೆಂಗಮ್ಮ?
ಮತ್ತೆ ಏನು ಮಾಡ್ಬೇಕು?
ಹಾ, ಅಲ್ಲ, ಊಟ ಮಾಡಕ್ ಹೆಂಗ?
ಏನು ಮಾಡ್ಬೇಕು? ಹೆಂಗ ಮತ್ತೆ ಹಿಂಗೆ. ಏನು ಮಾಡೋದು ಅದು? ಹಿಂಗೆ ಕಾರಟ್ ಅಂತಾರ, ಸುಮ್ಮನೆ ಆಯ್ತು, ಕೊಡಕ್ಕಿಲ್ಲ ಬಿಡಕ್ಕಿಲ್ಲ, ರೇಷನ್ ಇಲ್ಲ, ಪಾಷನ್ ಇಲ್ಲ, ಏನಿಲ್ಲ.
ಮತ್ತೆ ಅಲ್ಲಿ ಕೇಳಿದ್ರೆ ಏನಂದ್ರ? ಮತ್ತೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಮತ್ತೆ ಹೊಸದ್ ಹಾಕಿರಾ? ಹೊಸ ಅರ್ಜಿ ಹಾಕಿರಾ?
ಹಾಕಿಲ್ಲ.
2 ವರ್ಷ ಆಯ್ತು ತಿರ್ಗಾಡಕ. ಅಲ್ಲ, ಮತ್ತೆ ನಿಮಗೆ ಊಟಕ್ಕೆ ಹೆಂಗ ಜೀವನ ನಿಮ್ದು?
ಮತ್ತೆ ಏನು ಮಾಡ್ಬೇಕ್ರಿ? ಊಟಕ್ಕಂದ್ರೆ ಹಂಗೆ ಗಂಜಿ ಪಂಜೆ ಉಪವಾಸ ಉಪವಾಸ ಬೀಳ್ಬೇಕು.
ಹೌದನ?
ಹಾಂ.
ಮತ್ತೆ ಈ ರೀತಿ ಆದ್ರೆ ಹೆಂಗ? ಒಂದ್ ರೀತಿಯಲ್ಲಿ ಸರ್ಕಾರ ಮತ್ತೆ ಸಿದ್ದರಾಮಯ್ಯ ಅವರು ಏನಂತಾರ?
ಏನಂತಾರ ಅವರು?
ಹಾ?
ಓಟ್ ಒಂದು ಹಾಕಂತಾರ, ಆಯ್ತು, ಬಡ ಜನ ಸಾಯ್ಬೇಕು.
ಮಲ್ಲ ಬಡ ಜನ ಸಾಯ್ಬೇಕಂದ್ರ ಮತ್ತೆ ನಿಮ್ದು ಮತ್ತೆ ಈ ಕಣ್ಣ ಆಪರೇಷನ್ ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಕೇಳಿದ್ರೆ ಏನಂದ್ರು?
ಕೊಡ್ತೀವಿ ಕೊಡ್ತೀವಿ ಅಂದ್ರು ಕೊಟ್ಟಿಲ್ಲ.
ಮತ್ತೆ ಹೆಂಗಮ್ಮ ಬಡವ್ರನ್ನ ಸತಾಯಿಸ್ತಾರಲ್ಲ ಸರ್ಕಾರ, ಹೆಂಗ ಇದು?
ಹೆಂಗ ಏನು?
ಹಾ?
ಹೆಂಗ ಏನು, ಅವ್ರಿಗೆ ಕೇಳ್ಬೇಕು, ನಾವೇ ಉಳಿಬೇಕು.
ಹೌದಾ? ಮತ್ತೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರಲ್ಲ?
ಹೇಳ್ತಾರ, ಬರೀ ಹೇಳೋದ ಆಯ್ತು. ಓಟು ಬೀಳತಾನ ಹೇಳ್ತಾರ, ಓಟು ಬಿದ್ದ ಮ್ಯಾಕ ಆಯ್ತು, ಗೆದ್ದು ಬಿಡ್ತಾರ.
ಹೌದಾ? ಹಾ ಹಾ.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.